ರಾಹುಲ್ ಗಾಂಧಿ ಹಾಗೂ ವಿಪಕ್ಷಗಳ ವಿರುದ್ಧ ಪ್ರಧಾನಿ ಮೋದಿ ಗುಡುಗಿದ್ದಾರೆ. ಲೋಕಸಭೆಯಲ್ಲಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಳಪೆ ಸಾಧನೆ ಮುಂದುವರೆದಿದೆ ಅಂತ ಟೀಕಿಸಿದರು. ಕಾಂಗ್ರೆಸ್ ತೊಂಬತ್ತೊಂಬತ್ತು ಪಡೆದಿದೆ, ಆದರೆ ನೂರಕ್ಕೆ ತೊಂಬತ್ತೊಂಬತ್ತು ಅಲ್ಲ, ಐದುನೂರ ನಲವತ್ಮೂರಕ್ಕೆ ತೊಂಬತ್ತೊಂಬತ್ತು ಅಂತ ಮೋದಿ ಟೀಕಿಸಿದರು. ಬಾಲಕ ಬುದ್ಧಿ ಅಂತ ರಾಹುಲ್ ಗಾಂಧಿ ಅವರನ್ನ ಪರೋಕ್ಷವಾಗಿ ಮೋದಿ ಟೀಕಿಸಿದರು. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿ ಅವರು ತೀವ್ರ ವಾಗ್ದಾಳಿ ನಡೆಸಿದರು. ಬಾಲಕ ಬುದ್ಧಿ ಅಂತ ಪರೋಕ್ಷವಾಗಿ ಮೋದಿ ಟೀಕಿಸಿದರು. ಕಾಂಗ್ರೆಸ್ ನಾಯಕರು ಸಹಾನುಭೂತಿ ಪಡೆಯಲು ನಾಟಕ ನಡೆಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಕಾಂಗ್ರೆಸ್ ಸೋಲಿನ ಸರಣಿ ಮುಂದುವರೆದಿದೆ ಅಂತ ಮೋದಿ ಟೀಕಿಸಿದ್ದು, ಕಾಂಗ್ರೆಸ್ ತೊಂಬತ್ತೊಂಬತ್ತು ಸ್ಥಾನ ಪಡೆದಿದೆ, ಆದರೆ ನೂರಕ್ಕೆ ಅಲ್ಲ ಐದುನೂರ ನಲವತ್ಮೂರಕ್ಕೆ ಅಂತ ಮೋದಿ ಪದೇ ಪದೇ ಹೇಳಿದರು. ಅದೇ ರೀತಿ ಎರಡ್ ಸಾವಿರದ ಹದಿನಾಲ್ಕರ ಮೊದಲು ಇಡೀ ದೇಶದಲ್ಲಿ ಆತಂಕದ ಸ್ಥಿತಿ ಇತ್ತು. ಹಿಂದೂಸ್ತಾನದ ಮೂಲೆ ಮೂಲೆಯನ್ನ ಟಾರ್ಗೆಟ್ ಮಾಡ್ತಾ ಇತ್ತು. ಎರಡ್ ಸಾವಿರ ಹದಿನಾಲ್ಕರ ಮೊದಲು ಇಡೀ ದೇಶದಲ್ಲಿ ಆತಂಕ ಸ್ಥಿತಿ ಇತ್ತು. ಹಿಂದೂಸ್ತಾನದ ಮೂಲೆ ಮೂಲೆಯನ್ನ ಟಾರ್ಗೆಟ್ ಮಾಡ್ತಿತ್ತು. ಆಗ ಸರ್ಕಾರ ಮೌನವಾಗಿ ಇರುತ್ತಿತ್ತು. ಆದರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ಭಾರತ ಮನೆಗೆ ನುಗ್ಗಿ ಅವರನ್ನ ಹೊಡೆಯಿತು. ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ಮಾಡ್ತು ಅಂತ ಮೋದಿ ಲೋಕಸಭೆಯಲ್ಲಿ ಹೆಮ್ಮೆಯಿಂದ ನುಡಿದಿದ್ದಾರೆ. ಅದಾದ ಬಳಿಕ ಉಗ್ರವಾದ ಕಡಿಮೆ ಆಯ್ತಾ ಬಂತು. ಭಾರತ ಏನಾದರೂ ಮಾಡುತ್ತದೆ ಅನ್ನೋದು ದೃಢವಾಯಿತು. ದೇಶದ ಒಬ್ಬೊಬ್ಬ ನಾಗರಿಕರಿಗೆ ಗೊತ್ತು, ನಮ್ಮ ಸುರಕ್ಷತೆಗಾಗಿ ಭಾರತ ಏನಾದರೂ ಮಾಡುತ್ತದೆ ಅಂತ ಇಡೀ ವಿಶ್ವಕ್ಕೆ ತಿಳಿತು ಅಂತ ಮೋದಿ ಹೇಳಿದ್ದಾರೆ. ನಾನು ಇಪ್ಪತ್ನಾಲ್ಕು ಗಂಟೆಯೂ ಕೆಲಸ ಮಾಡುತ್ತೇನೆ. ದೇಶದ ಪರಿವರ್ತನೆ ಕಾಲ ಶುರುವಾಗಿದೆ. ಹತ್ತು ವರ್ಷಗಳ ನಮ್ಮ ಸರ್ಕಾರದ ಅವಧಿಯಲ್ಲಿ ಗ್ಯಾಸ್ ಸಂಪರ್ಕ, ಪಡಿತರ ತಲುಪಿಸುವ ವ್ಯವಸ್ಥೆಯಾಗಿದೆ. ನಾನು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಶ್ರಮಿಸುತ್ತೇನೆ ಅಂತ ಮೋದಿ ಹೇಳಿದರು. ಒಂದು ಸಮಯ ಇತ್ತು, ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಹಿಂದೆ ಬ್ಯಾಂಕ್ ಖಜಾನೆ ಲೂಟಿಯಾಗಿತ್ತು. ಎರಡ್ ಸಾವಿರದ ಹದಿನಾಲ್ಕರ ನಂತರ ನಿಷ್ಠೆ ಪ್ರಾಮಾಣಿಕ ಕೆಲಸಗಳು ನಡೆದಿವೆ. ಇದೀಗ ವಿಶ್ವದ ಶ್ರೇಷ್ಠ ಬ್ಯಾಂಕ್ಗಳಲ್ಲಿ ಭಾರತದ ಬ್ಯಾಂಕ್ಗಳು ಇವೆ ಅಂತ ಮೋದಿ ಹೇಳಿದ್ದಾರೆ. ಆರ್ಟಿಕಲ್ ತ್ರೀ ಸೆವೆಂಟಿ ಅದನ್ನ ಪೂಜೆ ಮಾಡುವ ಜನರು ವೋಟ್ ಬ್ಯಾಂಕ್ಗಳಿಗೋಸ್ಕರ ಭಾರತದ ಸಂವಿಧಾನದ ಜಮ್ಮು ಕಾಶ್ಮೀರ ಗಡಿಗೆ ಪ್ರವೇಶ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಆದ್ರೀಗ ಜಮ್ಮು ಕಾಶ್ಮೀರದಲ್ಲಿಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅನ್ವಯವಾಗುತ್ತಿದೆ. ಸೇನೆ ಮೇಲೆ ಕಲ್ಲು ಹೊಡೆಯುತ್ತಿದ್ರು, ನಾವು ನಿರಾಶೆಯಲ್ಲಿ ಹಿಂದಿರುಗಬೇಕಿತ್ತು. ಆದರೆ ಈಗ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ದಿವಾನಗಿರಿ ಮುಗ್ದಿದೆ, ಕಲ್ಲು ಹೊಡೆಯುವುದು ನಿಂತಿದೆ, ಪ್ರಜಾತಂತ್ರ ಗೆದ್ದಿದೆ, ಭಾರತದ ತಿರಂಗ ಧ್ವಜದ ಮೇಲೆ ನಂಬಿಕೆ ಬಂದಿದೆ, ಪ್ರಜಾತಂತ್ರದ ಮೇಲೆ ನಂಬಿಕೆ ಬಂದಿದೆ. ಅದಕ್ಕಾಗಿ ಜಮ್ಮು ಕಾಶ್ಮೀರದ ಜನ ಮನೆಯಿಂದ ಹೊರಬಂದು ವೋಟ್ ಮಾಡಿದ್ರು ಅಂತ ಮೋದಿ ಅಭಿಪ್ರಾಯಪಟ್ಟಿದ್ದಾರೆ. ಸ್ನೇಹಿತರೆ, ನರೇಂದ್ರ ಮೋದಿ ಮತ್ತು ರಾಹುಲ್ ಗಾಂಧಿಯ ನಡುವೆ ಪ್ರತಿದಿನ ವಾದ ಪ್ರತಿವಾದ ನಡೀತಿದೆ. ಆದರೆ ಈ ಲೋಕಸಭಾ ಚುನಾವಣೆಯ ಏನು ಅಧಿವೇಶನದಲ್ಲಿ ಬಹಳಷ್ಟು ವಾದ ವಿವಾದಗಳು ಕೇಳಿ ಬರ್ತಿರುವಂಥದ್ದು. ಯಾಕಂದ್ರೆ ರಾಹುಲ್ ಗಾಂಧಿ ಅಧಿಕೃತವಾಗಿ ವಿಪಕ್ಷ ನಾಯಕರ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಹಾಗಾಗಿ ವಾದ ವಿವಾದಗಳು ಸಾಮಾನ್ಯವಾಗಿ ಬಿಟ್ಟಿದೆ. ಆದರೆ ನರೇಂದ್ರ ಮೋದಿ ಎಲ್ಲ ಪ್ರಶ್ನೆಗಳಿಗೆ ರಾಹುಲ್ ಗಾಂಧಿ ಕೇಳಿರುವಂಥ ಎಲ್ಲ ಪ್ರಶ್ನೆಗೆ ಬಹಳ ಉತ್ತಮ ರೀತಿಯಲ್ಲಿ ಉತ್ತರವನ್ನು ನೀಡ್ತಿದ್ದಾರೆ ಲೋಕಸಭಾ ಅಧಿವೇಶನದಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿ ಸರ್ಕಾರವನ್ನ ಯಾವ ರೀತಿ ಜನರ ಮುಂದೆ ಅವರು ಮಾಡ್ತಿರುವ ತಪ್ಪನ್ನು ಯಾವ ರೀತಿ ಪ್ರದರ್ಶಿಸ್ತಾರೆ ಅನ್ನೋದನ್ನ ನೋಡಬೇಕು. ನರೇಂದ್ರ ಮೋದಿ ವಿಪಕ್ಷಗಳ ಪ್ರಶ್ನೆಗೆ ಯಾವ ರೀತಿ ಎದುರುತ್ತರವನ್ನ ಕೊಡ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ರೀತಿಯ ಲೇಟೆಸ್ಟ್ ಪೊಲಿಟಿಕಲ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.